ಪತ್ರಿಕೆಯ ಬಗ್ಗೆ ಒಂದು ವರ್ಷದಲ್ಲಿ ಮಹೇಶ್ ಅವರು ಈ ಪತ್ರಿಕೆಯನ್ನು ಬಹಳಷ್ಟು ಒಂದು ಅನೇಕ ಪತ್ರಿಕೆಗಳನ್ನು ಜಿಲ್ಲೆಯಲ್ಲಿ ರಿಜಿಸ್ಟ್ರೇಷನ್ ಆಗ್ಯಾವ, ಕಾರ್ಯರೂಪಕ್ಕೆ ಬಂದಿಲ್ಲ. ಇವತ್ತಿನಲ್ಲಿ ಮಹೇಶ್ ಅವರು ಒಂದೇ ವರ್ಷದಲ್ಲಿ ಅನೇಕ ಇರ್ತಕ್ಕಂಥ ಜಿಲ್ಲೆದಲ್ಲಿ ಏನೇನು ನಡೀತದ, ಅಭಿವೃದ್ಧಿ ಆಗಲಿ, ದಿನನಿತ್ಯ ಚಟುವಟಿಕೆಗಳನ್ನು ತಿಳ್ಕೊಂಡು ಅವ್ರು ಯಾಕ ಈ ಪತ್ರಿಕೆ ಬೇಗನೆ ಬೆಳೀತದಂತ ಹೇಳಕ್ ಇಚ್ಛೆ ಪಡ್ತೀವಿ ಅಂದ್ರೆ, ಅನೇಕ ಅವರು ಪತ್ರಿಕೆಯ ನ್ಯಾಷನಲ್ ಪತ್ರಿಕೆಯಲ್ಲಿ ಅನೇಕ ಅನುಭವ ಅದವ್ರಿಗೆ. ಇವತ್ತು ಅನುಭವ ಇದ್ದಗೇಸಿ ಮತ್ತೆ ಇವತ್ತ ಯೂಟ್ಯೂಬ್ನ ಇವತ್ತ ಇದು ಮಾಡಿದ್ರು ಮಾಡಕ್ಕೆ. ಹಿಂಗಾಗಿ ಅನೇಕ ಇವತ್ತ ಬೆಂಗಳೂರಲ್ಲಿ ಪತ್ರಿಕೆಗಳಾಗಲಿ, ಇವತ್ತ ಯೂಟ್ಯೂಬ್ ಆಗಲಿ ಬೆಂಗಳೂರು ಭಾಗದವ್ರು ಮಾಡ್ತಿದ್ರು. ಇವತ್ತು ನಮ್ಮ ಭಾಗದವರು ಈ ಯೂಟ್ಯೂಬ್ ಮತ್ತೆ ಪತ್ರಿಕೆ ಬೇಗನೆ ಬೆಳಿತಕ್ಕಂಥ ಕೆಲಸ ಅನುಭವ ಇರ್ತಕ್ಕಂಥವ್ರು ಇರೋದ್ರಿಂದ ಬೆಳೀತದ, ನಮ್ಮ ಭಾಗಕ್ಕ ಒಳ್ಳೇದಾಗ್ತದ. ಪತ್ರಿಕೆ ನಮ್ಮ ಯಾದಗಿರಿ ಜಿಲ್ಲಾದಲ್ಲಿ ಪ್ರಿಂಟ್ ಆದ್ರೆ ಒಳ್ಳೇದು ಅಂತ ಎಲ್ಲಾರು ಹೇಳ್ತಾರ. ಹೇಳ್ದಂಗೆ ಅದಕ್ಕೆ ಅನೇಕ ಅಡೆತಡೆಗಳನ್ನು ಇರ್ತಾವ. ಇವತ್ತು ಅಡೆತಡೆಗಳನ್ನು ಮೆಟ್ಟಿ ಮುಂದೆ ಬಂದು ಈ ಒಳ್ಳೆ ಪತ್ರಿಕೆ ಹೆಸರನ್ನು ಬಹಳ ಚೆನ್ನಾಗಿ ಅದ. ಈ ಪತ್ರಿಕೆ ಮುಂದಿನ ದಿನಗಳಲ್ಲಿ ತುಂಬಾ ಎತ್ತರಕ್ಕೆ ಬೆಳೆದಿ ಇವತ್ತ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದಟ್ಟಿಗೆ ಈ ಟಿವಿ ಯೂಟ್ಯೂಬ್ನ ಒಳ್ಳೆ ಒಂದು ಹೆಸರು ಆಗಲಿ, ಮತ್ತೆ ಅವರ ಕುಟುಂಬಕ್ಕ ಮತ್ತೆ ಮಹೇಶ್ ಅವರಿಗೆ ಆಗಲಿ ಈ ಪತ್ರಿಕೆ ಮೂಲಕ ಶಕ್ತಿ ಕೊಡಲಿ, ಆ ತಾಯಿ ಆಶೀರ್ವಾದ ಇರಲಿ.